ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಧನತ್ರಯೋದಶಿಯ ಪೂಜೆ ಮುಗಿದ ನಂತರ ಈ ಕಥೆಯನ್ನು ಕೇಳಿದರೆ ಮಾತ್ರ ನಮ್ಮ ಪೂಜೆಗೆ ಸಂಪೂರ್ಣ ಫಲ ದೊರೆಯುತ್ತದೆ. ಆದ್ದರಿಂದ ಪೂರ್ತಿಯಾಗಿ ಕಥೆಯನ್ನು ಕೇಳಿ. ಹಬ್ಬಗಳಿಗೆಲ್ಲ ರಾಜನಾದ ದೀಪಾವಳಿ ಅಜ್ಞಾನದ ಕತ್ತಲೆ ಕಳೆದು ಬೆಳಕಿನ ಜ್ಞಾನವನ್ನು ಹರಡುವ ದೀಪಾವಳಿ ಹಬ್ಬವಾಗಿದೆ. ಈ ಹಬ್ಬವನ್ನು ಎಲ್ಲ ಜಾತಿ ಜನಾಂಗದವರು ಆಚರಿಸುತ್ತಾರೆ. ಬದುಕಲು ಬೆಳಕು ಆಧಾರ. ಮಳೆಗಾಲ ಕಳೆದು ಚಳಿಗಾಲ ಬರುವ ಮಧ್ಯಭಾಗದ ಈ ಕಾಲದಲ್ಲಿ ಬೆಳಗುವ ದೀಪದಿಂದ ನಕಾರಾತ್ಮಕ ಶಕ್ತಿಯು ದೂರವಾಗಿ ನವ ಚೈತನ್ಯವನ್ನು ತುಂಬಿ ಮನುಷ್ಯನನ್ನು ಆರೋಗ್ಯವಂತರನ್ನಾಗಿ ಮಾಡುತ್ತದೆ. ದೀಪಾವಳಿ ಹಬ್ಬದ ಸಮಯಕ್ಕೆ ಫಲ ಪುಷ್ಪ ಬೆಳೆಗಳು ಬಂದಿರುತ್ತವೆ. ಈ ಕಾರಣಕ್ಕಾಗಿ ಧನತ್ರಯೋದಶಿ ಲಕ್ಷ್ಮೀ ಪೂಜೆಯನ್ನು ಮಾಡುತ್ತಾರೆ. ಇದಕ್ಕೊಂದು ಪುಟ್ಟ ಪುರಾಣ ಕಥೆ ಇದೆ. ನಾರಾಯಣನಿಗೆ ಭೂಲೋಕ ಪರಿಭ್ರಮಣ ಮಾಡುವುದು ಬಹಳ ಪ್ರಿಯವಾದದ್ದು. ಅವನು ಆಗಾಗ್ಗೆ ಭೂಲೋಕಕ್ಕೆ ಬರುತ್ತಿದ್ದ. ಹೀಗೊಮ್ಮೆ ಹೊರಟಾಗ ಲಕ್ಷ್ಮಿ ತಾನೂ ಬರುವುದಾಗಿ ಹೇಳಿದಳು. ಲಕ್ಷ್ಮೀನಾರಾಯಣರು ಭೂಮಿ ಸಂಚಾರಕ್ಕೆ ಹೊರಟು ದಕ್ಷಿಣ ದಿಕ್ಕಿಗೆ ಬಂದರು. ಲಕ್ಷ್ಮಿಗೆ, ನೀನು ಇಲ್ಲೇ ಇರು, ಉತ್ತರ ದಿಕ್ಕಿನ ಕಡೆ ಮಾತ್ರ ಹೋಗಬೇಡ, ನಾನು ಒಂದು ಮಹತ್ತರವಾದ ಕೆಲಸ ಮುಗಿಸಿಕೊಂಡು ಬರುತ್ತೇನೆ ಎಂದು ಶ್ರೀಹರಿ ಹೊರಟನು. ಚಂಚಲ ಸ್ವಭಾವದ ಲಕ್ಷ್ಮಿ ಕುತೂಹಲ ತಡೆಯಲಾರದೆ ನಡೆಯುತ್ತಾ ಮುಂದೆ ಹೋದಳು. ಆಗನ್ನು ಮಳೆಗಾಲ ಮುಗಿದು ಎಲ್ಲೆಲ್ಲೂ ಹಸಿರು ಚಿಗುರಿತ್ತು. ಉದ್ಯಾನವನದಲ್ಲಿ ಹೂವು ಹಣ್ಣು ತುಂಬಿತ್ತು. ಅದನ್ನೆಲ್ಲ ನೋಡು ನೋಡುತ್ತಲೇ ಉತ್ತರ ದಿಕ್ಕಿಗೆ ಬಂದಳು. ಅಲ್ಲಿ ರೈತನ ಹೊಲದಲ್ಲಿ ಕಬ್ಬು ಬೆಳೆದಿತ್ತು ಹಾಗೂ ತೋಟದಲ್ಲಿ ಲವಂಗದ ಹೂಗಳು ಅರಳಿತ್ತು. ಲಕ್ಷ್ಮೀ ಸಿಹಿಯಾದ ಕಬ್ಬನ್ನು ಕಿತ್ತು ತಿಂದಳು. ಹಾಗೆ ಬಣ್ಣ ಬಣ್ಣದ ಹೂಗಳನ್ನು ಬಿಡಿಸಿಕೊಂಡು ದಂಡೆ ಮುಡಿದು ತನ್ನನ್ನು ತಾನು ಸಿಂಗರಿಸಿಕೊಂಡು ಸಂತೋಷಪಟ್ಟಳು. ಆ ಸಮಯಕ್ಕೆ ನಾರಾಯಣನು ತನ್ನ ಕಾರ್ಯವನ್ನು ಮುಗಿಸಿ ಬಂದನು. ಲಕ್ಷ್ಮಿಯನ್ನು ನೋಡಿ ನಾರಾಯಣನಿಗೆ ಕೋಪ ಬಂತು. ನಾನು ಅಷ್ಟು ಸಾರಿ ಹೇಳಿದ್ದೆ ಉತ್ತರ ದಿಕ್ಕಿನ ಕಡೆ ಹೋಗಬೇಡ ಎಂದು, ಆದರೂ ಕೇಳದೆ ಹೋಗಿದ್ದಲ್ಲದೆ ರೈತನ ಅನುಮತಿ ಇಲ್ಲದೆ ಅವನು ಬೆಳೆದ ಕಬ್ಬನ್ನು ತಿಂದು ತೋಟದಲ್ಲಿ ಅರಳಿದ ಹೂವಿನಿಂದ ಅಲಂಕರಿಸಿಕೊಂಡಿರುವೆ. ಹೀಗೆ ಮಾಡಿದ್ದು ತಪ್ಪು. ಆದ ಕಾರಣ ರೈತನ ಮನೆಯಲ್ಲಿ ಕೆಲವು ಕಾಲ ಇದ್ದು ಅವನ ಮನೆ ಮತ್ತು ಹೊಲದ ಕೆಲಸ ಮಾಡಬೇಕು ಎಂದವನೇ ವೈಕುಂಠಕ್ಕೆ ಹೊರಟು ಬಿಟ್ಟನು. ಲಕ್ಷ್ಮಿ ಹುಡುಗಿಯಾದ ರೈತನ ಮನೆಗೆ ಹೋದಳು. ಆ ಮನೆಯ ಯಜಮಾನ ಮಾಧವ. ರೈತನಲ್ಲಿ ಲಕ್ಷ್ಮಿ ಹೇಳಿದಳು, ನಾನು ದಾರಿ ತಪ್ಪಿ ಬಂದಿರುವೆ, ಆಹಾರ ನೀರು ಇಲ್ಲದೆ ಒದ್ದಾಡುತ್ತಿರುವೆ, ಕೆಲವು ಕಾಲ ನಿಮ್ಮ ಮನೆಯಲ್ಲಿ ಇರಬಹುದೇ ಎಂದು ಕೇಳಿದಳು. ರೈತ ಬಹಳ ಒಳ್ಳೆಯವನು. ಒಬ್ಬಳು ಆಯಿತು, ನನಗೂ ಮೂರು ಜನ ಹೆಣ್ಣು ಮಕ್ಕಳು, ನೀನು ಒಬ್ಬಳು ಆಗುವೆ. ನಾನು ತುಂಬಾ ಬಡವರು, ನಮ್ಮ ಮನೆಯಲ್ಲಿ ಏನು ಮಾಡುತ್ತೇವೋ ಅದನ್ನೇ ನಿನಗೆ ಕೊಡುವೆ ಎಂದಾಗ ಲಕ್ಷ್ಮಿ ಸಂತೋಷದಿಂದ ಒಪ್ಪಿ ಅವರ ಮನೆ ಒಳಗೆ ಕಾಲಿಟ್ಟಳು. ಮಾಧವನ ಪತ್ನಿ ಕೋಮಲ ಹಾಗೂ ಅವನ ಮೂರು ಮಕ್ಕಳು ಲಕ್ಷ್ಮಿಯನ್ನು ಆದರದಿಂದ ಬರಮಾಡಿಕೊಂಡರು. ಲಕ್ಷ್ಮಿ ಒಳಗೆ ಕಾಲಿಟ್ಟಳು. ಕೇಳಬೇಕೇ, ಕಾಲಿಟ್ಟ ದಿನದಿಂದಲೇ ಒಂದರ ಮೇಲೆ ಒಂದು ಒಳ್ಳೆಯದಾಗುತ್ತಾ ಬಂತು. ಬೆಳೆ ಚೆನ್ನಾಗಿ ಬಂತು. ಹಸು ಕರು ತೆಗೆದುಕೊಂಡು ಹಾಲು ಹೈನು ತುಂಬಿತು. ಚಂದದ ಮನೆ ಕಟ್ಟಿದ ಸಂಪತ್ತು ಹುಡುಕಿಕೊಂಡು ಬಂದಿತು. ರೈತ ಮತ್ತು ಅವನ ಪತ್ನಿ ಲಕ್ಷ್ಮಿಯನ್ನು ತಮ್ಮ ಮಗಳಂತೆ ನೋಡಿಕೊಳ್ಳುತ್ತಿದ್ದರು. ಲಕ್ಷ್ಮಿ ರೈತನ ಹೆಂಡತಿಗೆ ಮನೆಯ ಕೆಲಸದಲ್ಲಿ ಸಹಾಯ ಮಾಡಿ ಮಾಧವನ ಹೊಲದಲ್ಲೂ ಕೆಲಸ ಮಾಡುತ್ತಿದ್ದಳು.
ರೈತನ ಲಕ್ಷ್ಮಿಗೆ ಪತ್ನಿಗೆ ಲಕ್ಷ್ಮೀನಾರಾಯಣ ಪೂಜೆ ಮಾಡುವಂತೆ ಹೇಳಿದಳು. ರೈತನ ಹೆಂಡತಿ ಪ್ರತಿನಿತ್ಯ ಪೂಜಿಸುತ್ತಾ ಬಂದಳು. ರೈತನ ಸಂಪತ್ತು ಹೆಚ್ಚಾಗಿ ಧನಧಾನ್ಯಗಳಿಂದ ಮನೆ ತುಂಬಿತು. ವಿಷ್ಣು ಕೊಟ್ಟ ಅವಧಿ ಮುಗಿಯಿತು. ಸಾಕ್ಷಾತ್ ನಾರಾಯಣನೇ ಲಕ್ಷ್ಮಿಯನ್ನು ಕರೆದೊಯ್ಯಲು ಚಿನ್ನದ ರಥ ತೆಗೆದುಕೊಂಡು ಭೂಮಿಗೆ ಬಂದನು. ರೈತನಲ್ಲಿ ಲಕ್ಷ್ಮಿಯನ್ನು ಕಳಿಸಿಕೊಡು ಎಂದು ಕೇಳಿದರೆ ರೈತನು ನಮ್ಮ ಮಗಳನ್ನು ಕಳುಹಿಸುವುದಿಲ್ಲ ಎಂದನು. ಯಾರೇ ಹೇಳಿದರೂ ರೈತ ಒಪ್ಪಲಿಲ್ಲ. ಆಗ ಲಕ್ಷ್ಮಿಯೇ ರೈತನನ್ನು ಸಮಾಧಾನಪಡಿಸಿ, ನಾನು ವೈಕುಂಠಪತಿ ನಾರಾಯಣನ ಪತ್ನಿ, ನಿಮ್ಮ ಮನೆಗೆ ಬರಬೇಕಾದ ಸಂದರ್ಭ ಬಂದಿತು. ನನ್ನನ್ನು ಇಷ್ಟು ವರ್ಷಗಳ ಮಗಳಂತೆ ಬಹಳ ಚೆನ್ನಾಗಿ ನೋಡಿಕೊಂಡಿದ್ದೀರಿ. ನಾಳೆ ಅಶ್ವಿಜ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ಬಂದಿದೆ. ಸಂಜೆ ಲಕ್ಷ್ಮೀ ಸ್ವರೂಪವಾದ ದವಸ ಧಾನ್ಯ, ಒಂದು ಕಲಶ ಮತ್ತು ಹಣ ಇಟ್ಟು ಹೂಗಳಿಂದ ಸಿಂಗರಿಸಿ ಧೂಪ ದೀಪಗಳಿಂದ ಪೂಜಿಸಿರಿ. ನಿಮ್ಮ ಮನೆಯಲ್ಲಿಯೇ ನೆಲೆಸುತ್ತೇನೆ. ಪ್ರತಿ ವರ್ಷವೂ ತ್ರಯೋದಶಿ ದಿನ ಬರುವೆ ಎಂದು ಹೇಳಿ ತನ್ನ ದಿವ್ಯ ಪ್ರಭೆಯನ್ನು ಅವನ ಮನೆಯ ಸುತ್ತಲೂ ಹರಡಿ ಅದೃಶ್ಯದಾಳು. ಅಂದಿನಿಂದ ಅಶ್ವಿಜ ಮಾಸದ ತ್ರಯೋದಶಿಯನ್ನು ಧನತ್ರಯೋದಶಿ ಎನ್ನುತ್ತಾರೆ. ಆ ದಿನ ಬೆಳೆದ ಬೆಳೆಗಳನ್ನು, ದವಸ ಧಾನ್ಯಗಳನ್ನು ಒಟ್ಟುಗೂಡಿಸಿ ಲಕ್ಷ್ಮಿ ಎಂದು ಪ್ರತಿಷ್ಠಾಪಿಸಿ ಹಾಗೂ ನಾಣ್ಯಗಳು ತುಂಬಿದ ಕಲಶ ಇಟ್ಟು ಸಂಕಲ್ಪ ಮಾಡಿ ಗಂಧ ಅರಿಶಿನ ಕುಂಕುಮಗಳ ಹಚ್ಚಿ ಹೂಮಾಲೆ ಹಾಕಿ ಗಂಗೆಯ ಪೂಜೆ ಹಾಗೆ ಬಚ್ಚಲು ಮನೆಯಲ್ಲಿ ತೊಳೆದು ನೀರು ತುಂಬಿದ ಹಂಡೆ, ಒಲೆ, ಕೊಟ್ಟಿಗೆ ಇವೆಲ್ಲವೂ ಲಕ್ಷ್ಮೀ ಸ್ವರೂಪವೆಂದು ಪೂಜೆ ಮಾಡುತ್ತಾರೆ. ಈ ದಿನ ಮಾಡಿದ ಗಂಗೆ ಪೂಜೆ ನೀರನ್ನು ನರಕ ಚತುರ್ದಶಿ ದಿನ ಅಂದರೆ ಮರುದಿನ ಹಂಡೆಗೆ ಹಾಕಿಕೊಂಡು ಸ್ನಾನ ಮಾಡಿದರೆ ಪುಣ್ಯ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಲಾಗುತ್ತದೆ. ನೋಡಿದ್ರಲ್ಲ, ಲಕ್ಷ್ಮಿ ಭೂಮಿಗೆ ಬಂದಾಗ ನಡೆದ ಒಂದು ಕಥೆಯನ್ನು ಹೇಳಿದ್ದೀನಿ. ಈ ಕಥೆಯಿಂದ ನೀವು ಮಾಡಿದ ಪೂಜೆ ಸಂಪೂರ್ಣ ಆಯಿತು ಅಂತ ತಿಳ್ಕೊಂಡು ಲಕ್ಷ್ಮೀ ದೇವಿಯಲ್ಲಿ ಭಕ್ತಿ ಭಾವದಿಂದ ಪೂಜೆ ಸಂಕಲ್ಪ ಮಾಡಿಕೊಂಡು ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಈಡೇರಲಿ ಅಂತ ಆ ದೇವರಲ್ಲಿ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.